ಬೆತ್ತಲೆಯಾಗುವ ಪುರುಷರು, ಅದೃಷ್ಟದ ಕೋಲು ಹುಡುಕಾಡುವವರು, ಈ ಬಾರಿ ಮಹಿಳೆಯರಿಗೂ ಅವಕಾಶ. ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ ಹಿರೇಮಠ. ಜಗತ್ತಲ್ಲಿ 200ಕ್ಕೂ ಅಧಿಕ ದೇಶಗಳಿದೆ, 7,000ಕ್ಕೂ ಅಧಿಕ ಭಾಷೆಗಳಿದೆ. ಬೇರೆ ಬೇರೆ ಅವರದ್ದೇ ಆದಂತಹ ಆಚಾರ ವಿಚಾರಗಳು, ಆಹಾರ ಪದ್ಧತಿಗಳು, ಸಂಪ್ರದಾಯಗಳು ಎಷ್ಟೋ ಈ ದೇಶದಲ್ಲಿದೆ. ಆದರೆ ಆ ಒಂದು ದೇವಸ್ಥಾನ ಇದೆ ಅಥವಾ ಧಾರ್ಮಿಕ ಕೇಂದ್ರ ಇದೆ, ಅಲ್ಲಿ ಸುಮಾರು 10,000ಕ್ಕೂ ಜನ ಪ್ರತಿ ವರ್ಷ ಪುರುಷರು ಬೆತ್ತಲೆಯಾಗಿಯೇ ಆ ಒಂದು ಸಂಪ್ರದಾಯ, ಧಾರ್ಮಿಕ ಆಚರಣೆಯ ಹಬ್ಬದಲ್ಲಿ ಪಾಲ್ಗೊಳ್ತಾರೆ. ಆದ್ರೆ ಇದು ತಮಾಷೆ ಅನ್ಸಿದ್ರು ಕೂಡ, ಅಸಹ್ಯ ಅನ್ಸಿದ್ರು ಕೂಡ ಇದು ತಾವು ನಂಬಲೇಬೇಕಾಗತ್ತೆ. ಭಾರತದಲ್ಲಂತೂ ಹಬ್ಬ ಹರಿದಿನಗಳು ಬಂದ್ರೆ ಲಕ್ಷಣವಾಗಿ ನಾವು ಏನ್ ಮಾಡ್ತೀವಿ, ಬಟ್ಟೆ ಹಾಕೊಳ್ತೀವಿ. ಅಥವಾ ನಮ್ಮ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಕೂಡ ಜೀನ್ಸ್, ಟೀ ಶರ್ಟ್ಗಳನ್ನ ಹಾಕಿದ್ರು ಕೂಡ ಬಿಡೋದಿಲ್ಲ. ಯಾಕಂದ್ರೆ ಧಾರ್ಮಿಕ ಕೇಂದ್ರಗಳಲ್ಲಿ ನಮ್ಮಲ್ಲಿ ಜೀನ್ಸ್, ಟೀ ಶರ್ಟ್ಗಳಿಗೂ ಕೂಡ ಕಡಿವಾಣ ಇದೆ. ಇನ್ನು ಹಾಕಿದ್ರು ಕೂಡ ಮನೆಯವರು ಆಗಿರ್ಬೋದು, ಹಿರಿಯರಾಗಿರ್ಬೋದು, ಏನ್ ಮಾಡ್ತಾರೆ, ನಮ್ಮನ್ನ ಬೈತಾರೆ. ಅಂಥದ್ರಲ್ಲಿ ಬೆತ್ತಲೆಯಾಗಿ ಒಂದು ಧಾರ್ಮಿಕ ಕೇಂದ್ರಕ್ಕೆ ಹೋಗಿ ಆಚರಣೆಯನ್ನ ಮಾಡ್ತಾರೆ. ಇದೇನು ಇವತ್ತು ನಿನ್ನೆದಲ್ಲ, 1,500ಕ್ಕೂ ಅಧಿಕ ವರ್ಷಗಳ ಹಿಂದೆ ಇದೊಂದು ಆಚರಣೆ ಬಂದಿರುವಂತಹದ್ದು. ಅಂದ್ರೆ ಅಲ್ಲಿ 10,000ಕ್ಕೂ ಅಧಿಕ ಜನ ಪುರುಷರು ಬೆತ್ತಲೆಯಾಗಿ ಹೋಗಿ ಆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಾರೆ. ಹಾಗಾದ್ರೆ ಈ ಒಂದು ಬೆತ್ತಲೆ ಹಬ್ಬ ಅಂತಾನೆ ಇದಕ್ಕೆ ಕರೀತಾರೆ. ಬೆತ್ತಲೆ ಹಬ್ಬ ಅಥವಾ ನೇಕ್ಡ್ ಮ್ಯಾನ್ ಫೆಸ್ಟಿವಲ್ ಅಂತ ಹೇಳಿ ಇಂಗ್ಲಿಷಲ್ಲಿ ಕರೀತಾರೆ. ಹಾಗಾದ್ರೆ ಇದು ಹಬ್ಬ ನಡೆಯೋದು ಎಲ್ಲಿ ಅಂತ ಹೇಳಿ ತಮ್ಮ ಮನಸ್ಸಲ್ಲಿ ಬರಬಹುದು. ಅದು ನಮ್ಮ ದೇಶದಲ್ಲಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಅದು ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದುವರೆದಿರತಕ್ಕಂತಹ ಒಂದು ದೇಶ ಜಪಾನ್. ತಾವೆಲ್ಲ ಕೇಳಿದ್ರಿ, ಇದು ಜಪಾನ್ ದೇಶದಲ್ಲಿ ನಡೀತಕ್ಕಂತಹ ಪುರುಷರ ಬೆತ್ತಲೆ ಹಬ್ಬ ಅಂತ ಹೇಳಿ ಇದಕ್ಕ ಹೆಸರನ್ನ ಇಟ್ಟಿದ್ದಾರೆ. ಮತ್ತೆ ಇನ್ನು ಅಲ್ಲಿಯ ಸ್ಥಳೀಯ ಭಾಷೆಯಲ್ಲಿ ಅದಕ್ಕೆ ಕರೆಯುವುದಂದ್ರೆ ಹಡಕ್ಕ ಮತ್ಸೂರಿ ಅಥವಾ ಹಡಕ್ಕ ಮಟ್ಸೂರಿ ಅಂತ ಹೇಳಿ ಬೇರೆ ಬೇರೆ ಅವರು ಏನು ಶಬ್ದಗಳಲ್ಲಿ ಅದನ್ನ ಆ ಹಬ್ಬನ ಕರೀತಾರೆ. ಇಲ್ಲಿಯ ಹಬ್ಬದ ವಿಶೇಷತೆ ಅಂತ ಹೇಳಿದ್ರೆ 1650ಕ್ಕೂ ಅಧಿಕ ವರ್ಷಗಳ ಇತಿಹಾಸ ಈ ಹಬ್ಬಕ್ಕೆ ಇರುವಂಥದ್ದು. ಇನ್ನೊಂದು ಈ ವರ್ಷದ ವಿಶೇಷ ಹಬ್ಬ ಅಂತ ಹೇಳಿದ್ರೆ, ಈ ಸಲ ಪುರುಷರು ಬೆತ್ತಲೆ ಹಬ್ಬದಲ್ಲಿ ಮಹಿಳೆಯರಿಗೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಕೆಲವೊಂದಿಷ್ಟು ಕಂಡೀಷನ್ಸ್ ಕೂಡ ಹಾಕಿದ್ದಾರೆ. ಮಹಿಳೆಯರಿಗೆ ಸೀಮಿತ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದ್ದು, 10,000 ಜನ ಪುರುಷರು ಬೆತ್ತಲೆಯಾಗಿ ಅಲ್ಲಿ ಭಾಗವಹಿಸಿರ್ತಾರೆ. 40 ಜನ ಮಹಿಳೆಯರಿಗೂ ಕೂಡ ಈ ಬಾರಿ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಬಹಳಷ್ಟು ವರ್ಷಗಳ ಕಾಲ ಮಹಿಳೆಯರು ಬೇಡಿಕೆಯನ್ನ ಇಟ್ಟಿದ್ರಂತೆ, ನಮಗೂ ಕೂಡ ಈ ಹಬ್ಬದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ. ಹಾಗಾಗಿ ಅಲ್ಲಿ ಆ ಧಾರ್ಮಿಕ ಕೇಂದ್ರದ ಮುಖ್ಯಸ್ಥರೇನಿರ್ತಾರೆ, ಆಯ್ತು ಕೊಡ್ತೇವೆ, ಸೀಮಿತ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ. ಹಾಗಾಗಿ ಈ ಸಲ ಕೇವಲ 40 ಜನರಿಗೆ ಮಾತ್ರ ಈ ಪುರುಷರ ಬೆತ್ತಲೆ ಹಬ್ಬದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಈ ಹಬ್ಬದಲ್ಲಿ ಏನೇನೆಲ್ಲ ನಡೆಯುತ್ತೆ, ಏನೇನೆಲ್ಲ ವಿಶಿಷ್ಟಗಳು ಅಥವಾ ವಿಶೇಷಗಳು ಇರುತ್ತೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಈ ಒಂದು ಜಪಾನ್ ದೇಶದ ಯಾವ ಒಂದು ಧಾರ್ಮಿಕ ಕೇಂದ್ರದಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ, ಇದು ಕೊನೋಮಿಯಾ ಅನ್ನುವಂತಹ ಧಾರ್ಮಿಕ ಕೇಂದ್ರದಲ್ಲಿ ಹಬ್ಬ ನಡೆಯುತ್ತೆ. ಮೊದಲು ಪುರುಷರು ಕೊರಿಯುವಂತಹ ಚಳಿಯಲ್ಲೂ ಕೂಡ ತಣ್ಣೀರು ಸ್ನಾನವನ್ನ ಮಾಡ್ತಾರೆ, ಅಥವಾ ಏನೋ ಹೊಂಡದ ತರ ಮಾಡಿರ್ತಾರೆ, ತಣ್ಣೀರಲ್ಲಿ ಸ್ನಾನ ಮಾಡ್ತಾರೆ. ಬಳಿಕ ಏನ್ ಮಾಡ್ತಾರೆ ಅಂದ್ರೆ, ಓರ್ವ ಕೋಲು ಹಿಡಿದುಕೊಂಡು ಓಡೋಕ್ ಶುರು ಮಾಡ್ತಾನೆ. ಅಂದ್ರೆ ಮೇಲ್ಗಡೆ ಏನು ಧರ್ಮಗುರುಗಳಿದ್ದಾರೆ, ಒಂದು ಚಿಕ್ಕ ಕೋಲನ್ನ, ಇಷ್ಟೇ ಇಷ್ಟು ಒಂದು ಪೆನ್ ಏನಿದೆ ಅಲ್ವಾ, ಇಷ್ಟೇ ಒಂದು ಕೋಲನ್ನ ಅಲ್ಲಿ ಬಿಸಾಡ್ತಾರೆ. ಕೆಳಗಡೆ ಏನು 10,000 ಜನ ಪುರುಷರು ನಿಂತ್ಕೊಂಡಿರ್ತಾರೆ, ಅವರಲ್ಲಿ ಬಿಸಾಡ್ತಾರೆ. ಆಗ ಬಿಸಾಡಿದಾಗ ಒಬ್ಬ ಆ ಏನು ಸಂಬಂಧಪಟ್ಟ ಧಾರ್ಮಿಕ ಕೇಂದ್ರಕ್ಕೆ ಸಂಬಂಧಪಟ್ಟವನು ಅದನ್ನು ಹಿಡಿದುಕೊಂಡು ಓಡೋಕ್ ಶುರು ಮಾಡ್ತಾರೆ. ಓಡೋಕ್ ಶುರು ಮಾಡಿದ್ಮೇಲೆ ಆತನಿಗೆ ಮುಗಿಬಿದ್ದಂತಹ ಜನ ಏನ್ ಮಾಡ್ತಾರೆ, ಆತನ ಕಡೆ ಇರುವಂತಹ ಕೋಲನ್ನ ಕಿತ್ಕೊಳ್ಳುವ ತನಕ ಬಿಡೋದಿಲ್ಲ. ಯಾರು ಆ ಕೋಲನ್ನ ಕಿತ್ಕೊಳ್ತಾರೆ ಅವರು ವಿಜಯಶಾಲಿ ಆಗ್ತಾರೆ. ಹಾಗಾದ್ರೆ ಆ ಕೋಲಿನ ವಿಶೇಷತೆ ಏನು? ಕೋಲಿನ ವಿಶೇಷತೆ ಅಂತ ಹೇಳಿದ್ರೆ, ಆ ಯಾರು ಕೋಲ್ ಸಿಕ್ಕಿರ್ತದ ಆ ವ್ಯಕ್ತಿ ಆ ಇಡೀ ಒಂದು ವರ್ಷದ ತನಕ ಆತನಿಗೆ ಅದೃಷ್ಟ ಒಲಿದು ಬರುತ್ತೆ ಅನ್ನುವಂತಹ ನಂಬಿಕೆ ಈ ಒಂದು ಧಾರ್ಮಿಕ ಕೇಂದ್ರದಲ್ಲಿ ಇರ್ತಕ್ಕಂಥದ್ದಾಗಿದೆ. ಹಾಗಾಗಿ ಆ ಕೋಲನ್ನ ಹಿಡಿಲಿಕ್ಕೆ ಅಷ್ಟೊಂದು ಜನ ಮುಗಿಬೀಳ್ತಾರೆ, ಕಾಲು ತುಳಿತಕ್ಕೊಳಗಾಗ್ತಾರೆ, ಎಷ್ಟೋ ಜನ ನೂಕು ನುಗ್ಗಲಾಗುತ್ತೆ. ಅಷ್ಟೊಂದು 10,000 ಅಂದ್ರೆ ಏನು ಸಾಮಾನ್ಯ ಅಲ್ಲ ಅಲ್ಲ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ. ಹಾಗಾಗಿ ಆ ಒಂದು ಕೋಲನ್ನು ಹುಡುಕಾಡ್ಲಿಕ್ಕೆ ಇಷ್ಟೊಂದು ಹರಸಾಹಸವನ್ನ ಪಡುವಂತಹದ್ದು ಅಲ್ಲಿಯ ವಿಶೇಷ ಆಗಿದೆ. ಇನ್ನು ಇದಕ್ಕೆ 1,500 ವರ್ಷಗಳ ಇತಿಹಾಸ ಇರುವಂಥದ್ದು. ಆಗ್ಲಿಂದ ಕೂಡ ಮಹಿಳೆಯರು ಇದಕ್ಕೆ ಬೇಡಿಕೆ ಇಟ್ಟಿದ್ರು, ನಮಗೂ ಅವಕಾಶ ಮಾಡಿಕೊಡಿ ಅಂತೇಳಿ. ಹಾಗಾಗಿ ಈ ಸಲ ಆ ಮಹಿಳೆಯರಿಗೂ ಕೂಡ ಒಂದು 40 ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದ್ರೆ ಒಂದು ಸೂಚನೆಯನ್ನ ನೀಡಿದ್ದಾರೆ, ಒಂದು ಷರತ್ತನ್ನ ಹಾಕಿದ್ದಾರೆ. ಏನು ಷರತ್ತು ಹಾಕಿದ್ದಾರೆ? ನೀವು ಪುರುಷರ ಬೆತ್ತಲೆ ಹಬ್ಬದಲ್ಲಿ ಭಾಗವಹಿಸಬೇಕಾದ್ರೆ ನೀವು ಸಂಪೂರ್ಣವಾಗಿ ಬಟ್ಟೆಯನ್ನ ಹಾಕಬೇಕು. ಅಂದ್ರೆ ಮೈ ತುಂಬಾ ಬಟ್ಟೆಯನ್ನ ಹಾಕಿಕೊಂಡು ಭಾಗವಹಿಸಿದ್ರೆ ಮಾತ್ರ ಅವಕಾಶ ಕೊಡ್ತೀವಿ. ಯಾಕಂದ್ರೆ ಇದು ಧಾರ್ಮಿಕ ಕೇಂದ್ರ, ಇಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಅಥವಾ ಅಶ್ಲೀಲತೆಗೆ ಅವಕಾಶ ಮಾಡಿ ಕೊಡಬಾರ್ದು ಅನ್ನುವಂತಹ ತಾಕೀತನ್ನ ಮಾಡಿ ಮಹಿಳೆಯರಿಗೆ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನ್ ವಿಚಿತ್ರ ಅಲ್ಲ, ಬೆತ್ತಲೆ ಆಗ್ತಾರ ಪುರುಷರು ಅಂತ ಹೇಳಿ ತಮ್ಮ ಇದರಲ್ಲಿ ಬರ್ಬೋದು. ಆದ್ರೆ ನೀವು ಚಿತ್ರದಲ್ಲಿ ಇಷ್ಟೊತ್ತು ನೋಡಿದಿರಿ, ಏನಂತ ಹೇಳಿದ್ರೆ, ಒಂದು ನಮ್ಮಲ್ಲಿ ಏನು ಮುಂಡಾಸು ಅಂತೀವಿ, ಏನು ಪುಟ್ಗೋಸಿ ಅಂತ ಕೂಡ ನಮ್ಮ ಆಡು ಭಾಷೆಯಲ್ಲಿ ಕೆಲವು ಸಲ ಕರೀತಾರೆ. ಆ ಥರದೊಂದು ಪುಟ್ಗೋಸಿನ ಪುರುಷರು ಹಾಕಿರ್ತಾರೆ, ಸಂಪೂರ್ಣವಾಗಿ ಬೆತ್ತಲೇನು ಇರೋದಿಲ್ಲ. ಮತ್ತೆ ತಲೆಗೆ ಒಂದು ಸಾಕ್ಸ್ ತರ ಏನೋ ಕಾಲಿಗೆ ಹಾಕ್ತೀವಿ, ಅದೇ ತರ ಒಂದು ತಲೆಗೂ ಕೂಡ ಅವರೊಂದು ಚಿಕ್ಕ ಬಟ್ಟೆಯನ್ನ ಹಾಕಿರ್ತಾರೆ. ಹಾಗಾಗಿ ಈ ತುಂಡು ಉಡುಗೆಯನ್ನ ಧರಿಸಿದಂತಹ ಪುರುಷರು ಹೆಚ್ಚಾಗಿ ಭಾಗವಹಿಸುವಂತಹ ಹಬ್ಬ ಇದು. ಹಾಗಾಗಿ ಈ ಸಲ ಪ್ರಥಮ ಬಾರಿಗೆ ಈ ಒಂದು ಹಬ್ಬದಲ್ಲಿ ಮಹಿಳೆಯರಿಗೂ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಎಷ್ಟೋ ಕಡೆಗಳಲ್ಲಿ ಇಂತಹ ವಿಚಿತ್ರ ವಿಚಿತ್ರ ಆಚರಣೆಗಳು ನಮ್ಮ ಇಡೀ ಜಗತ್ತಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನೊಂದು ತಿಳಿಸುವಂತಹ ಪ್ರಯತ್ನ, ಏನಿದು ಬೆತ್ತಲೆ ಪುರುಷರ ಹಬ್ಬ ಅನ್ನುವಂತಹ ಪ್ರಯತ್ನ ಏನು ತಿಳಿಸುವಂತಹ ಪ್ರಯತ್ನ ಅಷ್ಟೇ ನಮ್ದು. ಇನ್ನು ಭಾರತೀಯರಿಗಿದು ವಿಚಿತ್ರ ಅಂತ ಅನ್ಸ್ಲೂಬಹುದು, ಯಾಕಂದ್ರೆ ನಮ್ಮದು ಏನು ಸಂಪ್ರದಾಯಸ್ಥ ಭಾರತ ದೇಶದ ಜನರಿಗೆ ಇದೊಂದು ಮುಜುಗುರ ತರಿಸಿದ್ರು ತರಿಸಬಹುದು. ಆದ್ರೆ ಅವರವರ ಆಚಾರ ಅವರವರಿಗೆ ಶ್ರೇಷ್ಠ ಅನ್ನುವ ಮಾತನ್ನ ಹೇಳ್ತಾ ಇದೊಂದು ಚಿಕ್ಕ ಬೆತ್ತಲೆ ಹಬ್ಬದ ಕುರಿತಾಗಿ ಮಾಹಿತಿ ಕೊಡುವಂತಹ ಪ್ರಯತ್ನ ಅಷ್ಟೇ ಇದು. ಇದಾಗಿತ್ತು ಇವತ್ತಿನ ಲೇಟೆಸ್ಟ್. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ಕಳೆದ 22 ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, HIV, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ 1ನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್, ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ 5, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ ಲ್ಯಾಬ್ 24x7 ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ 9886152855 ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ 9845152855 ನಂಬರ್ಗೆ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.